ಹಾಯ್ ಫ್ರೆಂಡ್ಸ್, ಸಿಂಧು ಕಿಚನ್ಗೆ ಸ್ವಾಗತ. ತುಂಬ ದಿನ ಆದಮೇಲೆ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏಕೆಂದರೆ ಊರಿಗೆ ಬಂದಿದ್ದು, ಊರಿಗೆ ಬಂದರೆ ಏನು ಮಾಡಬೇಕು ಅಂದರೂ ಇಷ್ಟ ಆಗಲ್ಲ. ಎಲ್ಲದ ಫ್ಯಾಮಿಲಿ ಜೊತೆ ಸೇರಿಕೊಂಡಿದ್ದು ಮಾಡೋಕ್ಕಾಗಲ್ಲ. ಸ್ವಲ್ಪ ಮಗಂಗೆ ಬೇರೆ ಹುಷಾರಿರಲಿಲ್ಲ, ಹಬ್ಬ ಅಂತ ಬಂದಿದ್ದು, ಅದರಿಂದ ಅವನಿಗೆ ಜ್ವರ, ವಾಮಿಟು, ಲೂಸ್ ಮೋಷನ್ ಎಲ್ಲ ಆಗೋಗಿತ್ತು, ಬಿಸಿಲಿಗೋ ಏನೋ. ಇವಾಗ ಬೆಳಗ್ಗೆ ಟಿಫನ್ಗೆ, ಸೋಮವಾರ ಬೆಳಗ್ಗೆ ಟಿಫನ್ಗೆ ಅಂದ್ಬಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಉಪ್ಪಿಟ್ಟೆಲ್ಲ ಮಾಡಿ ಟಿಫನೆಲ್ಲ ಮಾಡಿದ್ಮೇಲೆ ಮಧ್ಯಾಹ್ನ ಮೇಲೆ ಇದು ದೇವ್ರಿಗೆ ಆರತಿ ಮಾಡ್ಕೊಳಕ್ಕೆ ಮನೇಲೇ ಮಾಡ್ಕೊಳೋದ್ರಿಂದ ದೇವ್ರಿಗೆ ಆರತಿ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ಅಕ್ಕಿ ನೆನೆಸ್ಬಿಟ್ಟು ತೊಳೆದು ಒಂದು ಹತ್ತು ನಿಮಿಷ ನೆನೆ ಹಾಕ್ಬಿಟ್ಟು ಅದನ್ನು ನೀರು ಸೋರಿಸಿ ಅದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಜರಡಿಟ್ಕೊತಾ ಇದ್ದೀನಿ. ಸ ನೀಟಾಗಿ ಜರಡಿಟ್ಕೊಂಡು ಮಿಕ್ಕಿರೋದು ಅದು ಗಟ್ಟಿ ಇದಾಗಿರೋದನ್ನೆಲ್ಲ ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಜರಡಿಟ್ಕೊಂಡೆಲ್ಲ ಆದಮೇಲೆ ಇನ್ನು ತಮಟ ಮಾಡೋದಕ್ಕೆ ಅಂದ್ಬಿಟ್ಟು ಅಜ್ಜಿ ಒಂದು ತಪ್ಪಲೆಗೆ ನೀರು ಹಾಕಿ ಬೆಲ್ಲ ಚಚ್ಬಿಟ್ಟು ಅದನ್ನು ಹಾಕಿ ಬೆಲ್ಲ ಪಾಕ ತೆಗಿತೈತೆ. ಬೆಲ್ಲ ಎಲ್ಲ ಕರಗಿದ್ಮೇಲೆ ಪಾಕ ತೆಗಿತೈತೆ. ಪಾಕ ಬಂದಿತ್ತು. ಆವಾಗ ಕಡಲೆ ಬೀಜ ಪುಡಿ ಮಾಡ್ಕೊಂಡಿದ್ದು, ಕಡಲೆ ಹಂಗೆ ಹಾಕೋಣ ಅಂದ್ಕೊಂಡು ಬೇಡ ಚೆನ್ನಾಗಿರುತ್ತೆ ಪುಡಿ ಮಾಡಿ ಹಾಕಿದ್ರೆ ಅಂದ್ಬಿಟ್ಟು ಪುಡಿ ಮಾಡಿಬಿಟ್ಟು ಹಾಕ್ತಾಯಿದ್ದು. ಜೊತೆಗೆ ಕಡಲೆನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊತಾಯಿದ್ದೀನಿ. ಆಮೇಲೆ ಅಕ್ಕಿನ ಪುಡಿ ಮಾಡ್ಕೊಂಡಿದ್ವಲ್ಲ, ಹಸಿಟ್ಟು ಮಾಡ್ಕೊಂಡಿರೋದು, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀವಿ. ಒಂದೇ ಸಲ ಹಾಕಿದ್ರೆ ಗಟ್ಟಿ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ. ಅಷ್ಟು ಹಾಕಿದ್ಕೂ ಅದು ಸಾಕಾಗಿಲ್ಲ, ತೆಳುವೇ ಆಗೋಯಿತು ಬೆಲ್ಲ ಜಾಸ್ತಿ ಆಗಿರೋದ್ರಿಂದ. ಅದಕ್ಕೆ ಸ್ವಲ್ಪ ಕಡಲೆನ ಮಿಕ್ಸಿಗೆ ಹಾಕಿ ನೀಟಾಗಿ ಪುಡಿ ಮಾಡಿಕೊಂಡು ಅದು ಸ್ವಲ್ಪ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾಯಿತು. ಅಂದರೆ ತಿರುವ್ಕೊಂಡು ಚೆನ್ನಾಗಿ ಮುದ್ದೆ ಕೋಲಲ್ಲಿ ಬೇಯಿಸ್ಕೊಂಡಿದ್ದು ಒಂದು ಫೈವ್ ಮಿನಿಟ್ಸ್ ಬೇಯಿಸಿದ್ರೆ ಚೆನ್ನಾಗಿ ಇದಾಗುತ್ತೆ. ಇನ್ನು ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸ್ವಲ್ಪನೇ ಬೇಗ ಬೇಗ ಉಂಡೆ ಕಟ್ಟಬೇಕು, ಇಲ್ಲ ಬಿಸಿ ಆರಿದ್ರೆ ಅದು ಕಟ್ಟೋಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೆ ಬಿಸಿಯಾಗಿರಬೇಕಾದ್ರೆ ಕಟ್ಟೋಣ ಅಂದ್ಬಿಟ್ಟು ಅಜ್ಜಿ ಕಟ್ತಾಯಿತ್ತು. ಇದೆಲ್ಲ ನನಗೆ ಮಾಡೋಕ್ಕೆ ಬರೋಲ್ಲ, ಅಜ್ಜಿನೇ ಮಾಡೋದು ಯಾವಾಗೇ ಮಾಡಿದ್ರು. ಅಮ್ಮ ಇದ್ದಾಗ ಅಮ್ಮ ಮಾಡೋರು, ಈಗ ಅಜ್ಜಿನೇ ಮಾಡ್ಕೊತಾ ಇದ್ದೆ. ಇದನ್ನು ನಾನು ವೀಡಿಯೋ ಮಾಡ್ಕೊಳೋಣ ಬಿಡು ಅಂದ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೀನಿ, ಅಜ್ಜಿ ಮಾಡ್ತಾಯಿದ್ದೆ. ಇನ್ನು ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವ್ರ ಮನೇಲೆಲ್ಲ ಇದನ್ನು ಇಪ್ಪತ್ತೊಂದೇ ಮಾಡೋದು. ನಮ್ಮ ಮನೇಲಿ ನಮ್ಮಮ್ಮ ಇದ್ದಾಗ ಇಪ್ಪತ್ತೊಂದು ಮಾಡ್ತಾಯಿದ್ರು, ಇವಾಗ ಬರೀ ಒಂಬತ್ತು ಮಾಡ್ತಾಯಿದ್ದೆ ಅಜ್ಜಿ. ಸುಮ್ಮನೆ ಅಷ್ಟೊಂದೆಲ್ಲ ಮಾಡಿದ್ರು ವೇಸ್ಟ್ ಆಗುತ್ತೆ, ತಿನ್ನಲ್ಲ ಅಂದ್ಬಿಟ್ಟು ಇಪ್ಪತ್ತೊಂದು ಮನೆ ದೇವರು ಅಂದ್ಬಿಟ್ಟು ಮ ಇಪ್ಪತ್ತೊಂದು ಆರತಿನೂ ಮಾಡ್ತಾಯಿದ್ದಾರೆ. ಇನ್ನು ಅದನ್ನೆಲ್ಲ ಫುಲ್ ಹಿಂಗೆ ರೌಂಡ್ ರೌಂಡು ಉದ್ದುದ್ದಕ್ಕೆ ಕಟ್ಬಿಟ್ಟು ಇಡ್ತಾಯಿದ್ದೆ. ಇದು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಜಾಸ್ತಿ ದಿನ ಆಗಿತ್ತು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ, ನನಗೆ ಟೈಮೇ ಸಿಗ್ತಾಯಿರಲಿಲ್ಲ. ಊರಲ್ಲಿ ಎಲ್ಲರ ಜೊತೆ ಸೇರಿದ್ವಲ್ಲ, ಎಲ್ಲ ವಿಡಿಯೋ ಮಾಡಿ ಮಡಿಕೊಂಡಿದ್ದೆ. ಇವಾಗ ಅದನ್ನು ವಿಡಿಯೋ ಇದು ಮಾಡ್ಕೊತಾಯಿದ್ದೀನಿ. ಇನ್ನೆಲ್ಲ ಮಾಡಿಬಿಟ್ಟು ಅದು ಮಧ್ಯದಲ್ಲಿ ಸ್ವಲ್ಪ ತೂತ ಥರ ಮಾಡಿ ಇಡ್ತಾಯಿದ್ದೆ. ಅದು ತುಪ್ಪದ ಬತ್ತಿ ಇಟ್ಟರೆ ಅದರೊಳಗೆ ಕುತ್ಕೊಬೇಕು, ಆ ಥರ ಮಾಡಿ ಆರತಿ ಮಾಡ್ಕೊತಾ ಇರೋದು. ಇನ್ನು ಅದು ಆರತಿ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ದೇವ್ರ ಮನೆಯೆಲ್ಲ ಒರೆಸಿ ವಸ್ತ್ರ ಎಲ್ಲ ಹಾಕಿ ಫೋಟೋಗೆಲ್ಲ ವಿಭೂತಿ ಅರಿಶಿನ ಕುಂಕುಮ ಇಟ್ಟು ಮಾಡ್ಕೊಳೋಣ ಅಂದ್ಬಿಟ್ಟು ಇಡ್ತಾಯಿದ್ದೀನಿ, ಮಾಡ್ಕೊತಾ ಇದ್ದೀನಿ. ಮಗ ಮಲಗಿದ್ದ ಆವಾಗ ಹುಷಾರಿರ್ಲಿಲ್ಲ ಬೇರೆ ಅವನಿಗೆ ಬೇರೆ ಅಂದ್ಬಿಟ್ಟು ಆವಾಗ ಮಾ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಇಟ್ಟು ಬೇಗ ರೆಡಿ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ.
ಇನ್ನು ಊರಲ್ಲಿದ್ದರೆ ಯಾರಿಗೆ ತಾನೇ ಫ್ಯಾಮಿಲಿ ಜೊತೆ ಸೇರಿದಾಗ ವಿಡಿಯೋಗಾಗಲಿ ಏನಕ್ಕೊಂದಕ್ಕಾಗಲಿ ಯಾವುದೂ ಇಷ್ಟ ಆಗಲ್ಲ. ಅದರಿಂದ ನನಗೂ ಸ್ವಲ್ಪ ಅಷ್ಟಕ್ಕಷ್ಟೇ. ಇನ್ನು ಪೂಜೆ ಎಲ್ಲ ಮಾಡಿ ಇದು ಒಂದು ವಿಡಿಯೋ ತೊಗೊಂಡು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇನ್ನು ದೇವ್ರು ಬಂದಿತ್ತು, ಅದಕ್ಕೆ ಪಟಾಕಿ ಹೊಡಿತಾರೆ. ಅದನ್ನ ಮತ್ತೆ ವಿಡಿಯೋ ಮಾಡ್ಕೊಂಡಿದ್ದು ಅವರಿಂದ ನಾನು ಕಳ್ಸ್ಕೊಂಡಿದ್ದನ್ನ ಹಾಕಿದ್ದೀನಿ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಅವ್ರ ಮನೆ ತವಿಂದ ಅಂತೂ. ಇನ್ನು ಪಳೆಕಮ್ಮಂಗೆ ಊರಿಗೆ ಕರ್ಕೊಬೇಕಾದ್ರೆ ಮೇಕೆನ ಬಲಿ ಕೊಟ್ಟು ಕರ್ಕೊಳೋದು. ಪ್ರತಿ ವರ್ಷವೂ ಹಿಂಗೆ ಇದೇ ಥರನೇ ಮಾಡೋದು. ಇದು ಬ ಮೇಕೆನ ಬಲಿ ಕೊಟ್ಟು ಮ ಊರಿಗೆ ಕರ್ಕೊಂಡು ಇನ್ನು ಊಟ ಎಲ್ಲ ಮುಗಿಸಿ ನೈಟು ಆಂಜನೇಯನ ಆರತಿ ಮಾಡೋದಕ್ಕೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಚಿಕ್ಕಪ್ಪನ ಮಗಳು ಫೋಟೋ ತೆಗಿಯಕ್ಕ ಅಂದ್ಬಿಟ್ಟು ಬಂದು ತೆಗೆಸ್ಕೊತಾ ಇದ್ಲು, ತೆಗ್ದಿದ್ದೆ. ಇನ್ನು ಆರತಿ ಎಲ್ಲ ಮಾಡಿದ್ಮೇಲೆ ದೇವ್ರನ್ನ ಕುಣಿಸ್ತಾಯಿದ್ರು ಊರು ತುಂಬನೂ. ದೇವಸ್ಥಾನದ ಹತ್ರ ಇದ್ರ ಹತ್ರ ಎಲ್ಲನೂ ದೇವ್ರನ್ನ ಕುಣ್ಸೋದು ಅಂದರೆ ತುಂಬ ಇಷ್ಟ, ಅದು ಮಾಡ್ತಾರೆ. ಚೆನ್ನಾಗಿ ಕುಣಿಸ್ತಾರೆ ದೇವ್ರು ಮಾತ್ರ. ಇನ್ನು ಇದು ಮಂಗಳವಾರದ ಬೆಳಗ್ಗೆ ಬ್ಲಾಗು. ಸೊ ಒಂದೇ ಸಲ ಎಲ್ಲ ಕಂಟಿನ್ಯೂ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದನ್ನು ಮಂಗಳವಾರ ಮಗುಂಗೆ ಹುಷಾರಿಲ್ಲ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ತೋರ್ಸೋಣ ಅಂದ್ಬಿಟ್ಟು ಬೆಳಗ್ಗೆ ಎಂಟೂವರೆಗೆ ಹಾಸ್ಪಿಟ್ಲಿಗೆ ಹೋಗ್ತಾ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ ಅಂದ್ಬಿಟ್ಟು ನಾನು, ಅಣ್ಣ, ಪಾಪ ಹೋಗ್ತಾಯಿದ್ದೋ. ತುಂಬ ಬಿಸಿಲಿತ್ತು. ಎಂಟೂವರೆಗೆ ಇಷ್ಟೊಂದು ಬಿಸಿಲಿದೆ ಅಂತೀಯಪ್ಪ ಅನ್ನೋ ಕೆಟ್ಟೆ. ಇನ್ನು ಅವನ್ನ ತೋರಿಸ್ಕೊಂಡು ಮನೆಗೆ ಬಂದು ಒಂದು ನೈನ್ ತರ್ಟಿ ಆಗಿತ್ತು. ಅಷ್ಟರಲ್ಲೆಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ರೆಡಿಯಾಗಿ ನಾನು, ಪಾಪ, ಅಜ್ಜಿ ರೆಡಿಯಾದೋ. ದೇವ್ರು ಬರುತ್ತೆ ಮೇಲಿಂದ ಆರತಿ ಎಲ್ಲ ಹೊರಡಿಸ್ಕೊಂಡು ಅಂದ್ಬಿಟ್ಟು ನೋಡೋದಕ್ಕೆ ಅಂದ್ಬಿಟ್ಟು ರೆಡಿ ಆದೋ. ನಮ್ಮನೇಲೇನು ಆರತಿ ಏನು ತಗೋ ಎತ್ಕೊಂಡು ಹೋಗಲ್ಲ, ನಮ್ಮ ದೊಡ್ಡಪ್ಪರ ಮನೆಯಿಂದ ತೊಗೊಂಡು ಹೋಗ್ತಾರಲ್ಲ, ಅದರಿಂದ ನಮ್ಮ ಮನೇಲಿ ಏನು ಮಾಡಲ್ಲ. ಇನ್ನು ಮೇಲಿಂದ ಎಲ್ಲ ದೇವರು ಆರತಿ ಎಲ್ಲ ಮನೆಯಿಂದನೂ ಆರತಿ ಎತ್ಕೊಂಡು ಎಲ್ಲರ ಮನೆಯಿಂದನೂ ಆರತಿ ಎಲ್ಲ ಮೇಲಿಂದ ಕರ್ಕೊಂಡು ದೇವ್ರನ್ನ ಚೆನ್ನಾಗಿ ಕುಣಿಸ್ಕೊಂಡು ಕರ್ಕೊಂಬಂದರು.
ಇನ್ನು ದೇವಸ್ಥಾನ ಸುಟ್ಟಾಕೋದಕ್ಕೂ ಮುಂಚಾಗಿ ಗಂಗೆ ಪೂಜೆ ಮಾಡಬೇಕು. ಗಂಗೆ ಪೂಜೆ ಮಾಡಿಬಿಟ್ಟು ನಮ್ಮ ಚಿಕ್ಕಪ್ಪ ಅದನ್ನು ಕಳಸನ ಎತ್ಕೊತಾರೆ. ಗಂಗೆ ಪೂಜೆ ಮಾಡತ್ತೋ ಕಳಸ ಓಡಿರ್ತಾರಲ್ಲ, ಅದನ್ನು ನಮ್ಮ ಚಿಕ್ಕಪ್ಪನೇ ಮಡಿ ಬಟ್ಟೆ ಮೇಲೆ ಇದನ್ನು ಕಳಸ ಎತ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ದೇವರು ಯಾರ ಮೇಲಾದರೂ ಅಮ್ಮ ಮೈ ತುಂಬ್ತಾಳೆ. ಮೈ ತುಂಬೋದಾಗ ಅದು ನಮ್ಮ ಇನ್ನೊಬ್ಬ ಚಿಕ್ಕಪ್ಪನ ಮೇಲೆ ದೇವ್ರ ತುಂಬಿತ್ತು, ಅವ್ರ ಮೇಲೆ ತುಂಬಿತ್ತು. ಅದು ಮಾತಾ ಏನನ್ನ ಹೇಳುತ್ತೆ ಅಂತ ಇದು ಮಾಡ್ತಾರೆ. ಅವಾಗ ಮಾತಾಡಿಕೊಂಡು ಇದು ಮಾಡ್ತಿದ್ರು. ನಮ್ಮ ಚಿಕ್ಕಪ್ಪ ಅದನ್ನು ಅಲ್ಲೇ ಅವ್ರು ಮುಂದಕ್ಕೆ ಬರೋವರೆಗೂ ಹೋಗಂಗಿಲ್ವಲ್ಲ ಅಂತ ಅಲ್ಲೇ ನಿಂತ್ಕೊಂಡು ಇದು ಮಾಡ್ತಿದ್ರು. ಆ ದೇವರು ಬೇಗ ಬೇಗ ಬರಲಿಲ್ಲ, ನಿಧಾನಕ್ಕೆ ಬರ್ತಿದ್ರು. ಎಲ್ಲ ಮುಗಿಯೋಷ್ಟ್ರಲ್ಲಿ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ತು. ಎಂಟೂವರೆಗೆ ದೇವ್ರು ಎತ್ತಾಕಿದ್ರೆ ಹನ್ನೆರಡುವರೆ ಒಂದು ಗಂಟೆ ತನಕ ಅದನ್ನೇ ತುಂಬಿಸ್ತಾಯಿದ್ರು. ದೇವರೆಲ್ಲ ಮೈ ತುಂಬಿ ಎಲ್ಲ ಆದಮೇಲೆ ಇನ್ನು ಎಲ್ಲರೂ ಆರತಿ ತೊಗೊಂಡು ಹೋದ್ರು. ಒಬ್ಬೊಬ್ಬರು ಒಂದೊಂದು ಥರ ತುಂಬ ಚೆನ್ನಾಗಿ ಮಾಡ್ಕೊಂಬಂದಿದ್ರು. ಆರತಿ ಮಾತ್ರ ನೋಡೋಕೆ ಸಖತ್ತಾಗಿತ್ತು ಅನ್ಬೋದು. ಇನ್ನು ಆರತಿಗಳೆಲ್ಲನೂ ಒಂದೊಂದೇ ನೋಡಿ ಅದೆಲ್ಲ ವಿಡಿಯೋಸ್ ಎಲ್ಲ ತೊಗೊತಾ ಇದ್ದೋ. ಎಲ್ಲ ವಿಡಿಯೋಸ್ ತೊಗೊಂಡೆಲ್ಲ ಆದಮೇಲೆ ಇನ್ನು ತುಂಬ ದಿನ ಆಗಿತ್ತು ನೋಡಿ ಈ ಥರ ಒಂದು ಹೋದ ವರ್ಷ ನೋಡಿದ್ದಕ್ಕೆ ಈ ವರ್ಷ ನೋಡ್ತಾ ಇರೋದು. ಚೆನ್ನಾಗಿ ಮಾಡ್ಕೊಂಬಂದಿದ್ರು, ತುಂಬ ಖುಷಿ ಆಯಿತು. ಇನ್ನು ಅದೆಲ್ಲ ಆರತಿ ಎಲ್ಲ ದೇವ್ರಿಗೆ ಬೆಳಗ್ಗೆ ಪೂಜೆ ಎಲ್ಲ ಮಾಡಿದ್ಮೇಲೆ ಆರತಿ ಎತ್ಕೊಂಡು ಹೋಗಿರೋದನ್ನೆಲ್ಲ ಆರತಿ ಬೆಳಗ್ತಾರೆ. ಇನ್ನು ತುಂಬ ದಿನ ಆದಮೇಲೆ ನಮ್ಮ ಅತ್ತಿಗೆ ಸಿಕ್ಕಿದ್ರು. ಒಂದು ವರ್ಷನೇ ಆಗಿತ್ತೇನೋ ಅವ್ರು, ಒಂದು ವರ್ಷದ ಮೇಲೆ ಆಗಿತ್ತು ಅನ್ಕೊ ಅವ್ರನ್ನ ಮಾತಾಡಿಸಿ. ಅದಕ್ಕೆ ನಾನು ಅತ್ತಿಗೆ ಅಲ್ಲಿ ನಮ್ಮ ಇನ್ನೊಬ್ಬ ಚಿಕ್ಕಪ್ಪ ಅಂಗಡಿ ಐತೆ ಅಲ್ಲೇ ದೇವಸ್ಥಾನ ಪಕ್ಕದಲ್ಲೇ. ಅಲ್ಲಿ ಕುತ್ಕೊಂಡು ನಾನು ನಮ್ಮ ಅತ್ತಿಗೆ ಮಾತಾಡ್ತಾಯಿದ್ದೋ. ಇನ್ನು ಅವ್ರ ಮಗಳು ನನ್ನ ಮಗ ಇಬ್ಬರು ಸೇರಿ ಆಟ ಆಡ್ತಾಯಿದ್ರು. ನಾನು ನಮ್ಮ ಅತ್ತಿಗೆ ಕುತ್ಕೊಂಡು ಮಾತಾಡ್ತಾಯಿದ್ದೋ. ಅದು ತುಂಬ ದಿನ ಆಗಿತ್ತಲ್ಲ, ಫುಲ್ ಖುಷಿಯಾಗಿದ್ದು. ನಾವು ಎಲ್ಲ ಇದು ಮಾಡಿಕೊಂಡು ಚೆನ್ನಾಗಿ ಮಾತಾಡಿಕೊಂಡು ದೇವ್ರ ದೇವಸ್ಥಾನಕ್ಕೆ ಹೋಗಿ ದೇವ್ರ ಪೂಜೆ ಎಲ್ಲ ಮಾಡಿಸ್ಕೊಂಡು ಪೂಜೆ ತೊಗೊಂಬಂದು ಇನ್ನು ಎಲ್ಲ ಬಂದಮೇಲೆ ಮನೆಗೆ ಬಂದಮೇಲೆ ಇನ್ನು ವಿಡಿಯೋಸು, ಫೋಟೋಸು, ರೀಲ್ಸು ಅಂದ್ಬಿಟ್ಟು ಎಲ್ಲ ಮಾಡ್ಕೊತಿದ್ದು ನಾನೇ ಜಾಸ್ತಿ. ಇನ್ನು ಅವರೆಲ್ಲ ಇದಕ್ಕೆಲ್ಲ ಜಾಸ್ತಿ ಇಂಟ್ರೆಸ್ಟ್ ಪಡಲಿಲ್ಲ. ನಾನು ಬರಲ್ಲ ಅಂದರು, ಫೋಟೋಗೆ ಮಾತ್ರ ಬರ್ತೀನಿ, ರೀಲ್ಸ್ಗೆಲ್ಲ ನಾನು ಬರಲ್ಲ ಅಂದರು. ಅದಕ್ಕೆ ಬಿಡಿ ನಾನೇ ರೀಲ್ಸ್ ಇದು ಮಾಡ್ಕೊತೀನಿ, ವಿಡಿಯೋ ಮಾಡಿ ನಾನು ಮಾಡ್ತೀನಿ ಅಂದ್ಬಿಟ್ಟು ಮಾಡಿಕೊಂಡೆ. ಇನ್ನು ಸೆಲ್ಫಿ ಫೋಟೋಸ್ ಎಲ್ಲ ತೆಗ್ಕೊಂಡು ನಾನು ಅದಕ್ಕೆ ಇನ್ನು ಅಕ್ಕನ ಮಗಳು ಮೂವರು ಸೇರಿಬಿಟ್ಟು ಇನ್ನು ಸಂಜೆಗಿದು ಪಳೆಕಮ್ಮನ ಆರತಿ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಬುಧವಾರದ vlog. ಅದು ಬುಧವಾರದ vlog ಬಂದು ಪಳೆಕಮ್ಮಂಗೆ ಮಡ್ಲಕ್ಕಿ ಕಟ್ಟಿ ಕಳಿಸೋದಕ್ಕೆ ದೇವ್ರನ್ನ. ಇದನ್ನೇನು ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, ಸ್ವಲ್ಪನೇ ತೊಗೊಂಡಿರೋದು ಇದು. ಇನ್ನು ಇದು ಗುರುವಾರದ vlog. ಗುರುವಾರ ಮಾರಮ್ಮಂಗೆ ಮಡ್ಲಕ್ಕಿ ಕಟ್ಟಿ ಇನ್ನು ಪರವು ಮಾಡ್ತಾರೆ ವೀರಭದ್ರ ಸ್ವಾಮಿ ಕರ್ಕೊಂಬಂದು. ಇದು ಗುರುವಾರದ vlog. ವೀರಗಾಸೆಯವ್ರನ್ನೆಲ್ಲ ಇವು ಹೋದ ವರ್ಷ ಈ ವರ್ಷ ಈಗ ಎರಡು ವರ್ಷದಿಂದ ಕರೆಸ್ತಾರೆ. ವೀರಭದ್ರ ಸ್ವಾಮಿ ಬಂದಾಗ ಅದು ಧರಿಸಿರೋದು ವೀರ ರುದ್ರನ ಮೂರ್ತಿ ಅಲ್ವಾ, ಅದರಿಂದ ಕರೆಸ್ತಾರೆ. ಅದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪರವು ಮಾಡೋ ತನಕ ಅಲ್ಲಿ ಮುನಿಯಪ್ಪನ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋ ತನಕನೂ ಕರೆಸ್ತಾರೆ. ಅದು ಅವ್ರು ಬಂದು ಎಲ್ಲ ಕುಣಿದು ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕಂತೂ. ಇದನ್ನೆಲ್ಲ ಇದು ಮಾಡಿ ನೋಡ್ತಿದ್ದೆ ನಾನು, ನಮ್ಮ ಅತ್ತಿಗೆ, ಅಕ್ಕನ ಮಕ್ಕಳು, ಅಣ್ಣ, ಅಣ್ಣಂದಿರು ಎಲ್ಲ ಬಂದಿದ್ದರು. ತುಂಬ ಹಬ್ಬ ಅಂದರೆ ಒಂದು ವಾರ ನಡೆಯುತ್ತೆ ನಮ್ಮೂರಲ್ಲಿ. ತುಂಬ ಚೆನ್ನಾಗಿ ಕುಣಿತಾಯಿದ್ರು, ನೋಡ್ತಾಯಿದ್ರು, ಸಖತ್ತಾಗಿತ್ತು. ಇನ್ನು ನನ್ನ ಮಗ ಅಂತೂ ಹತ್ರಕ್ಕೆ ಬಂದು ಪೂಜೆ ಸಾಮಾನು ದೇವ್ರಿಗೆ ಪೂಜೆ ಮಾಡ್ಸೋಣ ಅಂತ ನಿಂತಿದ್ದಾಗ ನನ್ನ ಮಗ ಅವ್ರ ಹತ್ರಕ್ಕೆ ಬಂದು ಕಾಯಿ ನೋಡ್ಬಿಟ್ಟು ಕುಣಿತಾ ಇದ್ದಿದ್ದು ನೋಡಿ ಹೆದ್ರುಕೊಂಡೇ ಬಿಟ್ಟ. ಇನ್ನು ನಮ್ಮ ಮನೆ ಹತ್ರ ಬಂದಾಗ.
ಇನ್ನು ವೀರಭದ್ರ ಸ್ವಾಮಿ ತುಂಬ ಚೆನ್ನಾಗಿ ಕಾಣುತ್ತಾ ಇತ್ತು. ಅವ್ರಿಗೆ ಗೊತ್ತಿರೋ ಥರ ಎಲ್ಲ ತಂದು ಅಕ್ಕಿ ತಂದು ಅದನ್ನು ಅದಕ್ಕೆ ಕತ್ತಿ ಚುಚ್ಚಿ ತಿರುಗಿಸೋದು, ಆಮೇಲೆ ಅದು ಕತ್ತಿ ಮೇಲೆ ಕರ್ಪೂರ ಹಚ್ಚಿ ತಿರುಗಿಸೋದಂತೆ, ಎಲ್ಲ ನಾಲಿಗೆ ಮೇಲೆ ಕರ್ಪೂರ ಹಚ್ಚಿ ತಿರುಗಿಸೋದು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ನೋಡೋಕೆ ಸಖತ್ತಾಗಿತ್ತು. ನೋಡ್ತಿದ್ದೆ ನಾನು ಆಗ ಸ್ವಲ್ಪ ಎದುರುಗಡೆ ಹೋಗ್ಕೊಂಡು ಇದು ಮಾಡ್ತಿದ್ದೆ. ಆದರೂ ನೋಡೋಕೆ ಸಖತ್ತಾಗಿತ್ತು, ನೋಡ್ತಿದ್ದೆ. ಇನ್ನು ಅಲ್ಲಿ ದೇವಸ್ಥಾನದ ಹತ್ರ ಹೋಗೋ ತನಕ ದೇವ್ರ ಕುಣಿತಾನೇ ಇತ್ತು. ದೇವ್ರ ಮಾರಮ್ಮ ಆಗಲಿ, ವೀರಭದ್ರ ಸ್ವಾಮಿ ತಾಯಿ ಆಗಲಿ, ವೀರಭದ್ರ ಸ್ವಾಮಿ ಎಲ್ಲರೂ ಒಂದು ವರ್ಷನೂ ಮಿಸ್ ಮಾಡದೆ ವೀರಭದ್ರ ಸ್ವಾಮಿ ಕರ್ಕೊ ಬರ್ತಾರೆ. ಇನ್ನು ಇದು ದೇವಸ್ಥಾನದ ಹತ್ರ ಕರ್ಕೊಂಡೋಗಿ ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಿದ್ದು. ಫೋ ಇನ್ನು ಇದು ಶುಕ್ರವಾರದ ಬ್ಲಾಗು. ಶುಕ್ರವಾರ ನಮ್ಮ ಮನೆಗಳು, ನಮ್ಮ ಮನೆ ಲಿಂಗಾಯತರ ಮನೆ ಯಾವ ಮನೆ ಇದೆಯೋ ಆ ಮನೆಗೆಲ್ಲ ದೇವ್ರು ಕರ್ಕೊಂಡು ಹೋಗ್ಬಿಟ್ಟು ಪೂಜೆ ಮಾಡಿ ದೇವ್ರಿಗೆ ಎಡೆ ಎಣ್ಣೆ ಒಬ್ಬಟ್ಟು, ಅನ್ನ ಸಾರು, ನಮ್ಮ ಮನೇಲಿ ಏನು ಮಾಡಿರ್ತೀವಿ ಮಾಡ್ತೀವಿ. ಇನ್ನೆಲ್ಲ ಮಾಡ್ಕೊಂಡಿದ್ದಾದಮೇಲೆ ಇದು ಶನಿವಾರದ ಕಳಿಸ್ತೀವಿ. ಇನ್ನಿದು ಶನಿವಾರದ ವ್ಲಾಗು. ಶನಿವಾರ ನೈ ಶು ಗುರು ಶುಕ್ರವಾರ ನೈಟು ನಮ್ಮ ದೊಡ್ಡಪ್ಪವ್ರ ಮನೆಗೆ ಬಂದು ದೇವ್ರು ಕಳಿಸ್ತಾರೆ. ಶನಿವಾರ ಅವ್ರ ಮನೆಯಿಂದ ಪೂಜೆ ಮಾಡಿಸಿ ಕಳಿಸೋದು. ಇನ್ನು ಆವಾಗ ಶನಿವಾರ ಮಾಡಿಸ್ಬೇಕಾದ್ರೆ ಇದೆಲ್ಲ ವೀಡಿಯೋಸ್ ತೊಗೊಂಡು ಜಾಸ್ತಿ ತೊಗೊಳಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ತೊಗೊಂಡೆ. ಮಂಗಳಾರತಿ ಎಲ್ಲ ಮಾಡೋ ಟೈಮಿಗೆ ಹೋದೆ ನಾನು ನಮ್ಮ ದೊಡ್ಡಪ್ಪನ ಮನೆಗೆ. ಆವಾಗ ತೊಗೊಂಡಿದ್ದಿದ್ದು ವೀಡಿಯೋಸು. ಇನ್ನು ದೇವ ಐನೋರಂತೂ ತುಂಬ ಚೆನ್ನಾಗಿ ಮಾಡಿದ್ರು ಪೂಜೆನ. ಅದು ದೇವ್ರು ಮಾತ್ರ ಸೂಪರಾಗಿ ಕಾಣಿಸ್ತಾಯಿತ್ತು ಅನ್ಬೋದು ವೀರಭದ್ರ ಸ್ವಾಮಿ. ಇದು ನಮ್ಮ ಅಮ್ಮವ್ರ ಮನೆ ಮನೆ ದೇವರು, ಅಪ್ಪವ್ರ ಮನೆಗೆ. ಅದರಿಂದ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ವೀಡಿಯೋಸ್ ಎಲ್ಲ ನೋಡಿ ತೊಗೊಂಡು ಎಲ್ಲ ಮಾಡಿದೆ. ಐನೋರು ತುಂಬ ಪರಿಚಯ. ಇನ್ನು ದೇವ್ರದ್ದು ಊರ ಮುಂದೆ ಮಾರಮ್ಮನ ದೇವಸ್ಥಾನದ ಹತ್ರ ಕೂರಿಸ್ಬಿಟ್ಟು ಎಲ್ಲ ಊರು ಎಲ್ಲರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಪೂಜೆ ಮಾಡಿಸ್ಕೊಂಡು ಆಮೇಲೆ ಲಾ ಅದನ್ನು ಲಾರಿಗೆ ಕೂರಿಸೋದು, ಲಾರಿ ಇಲ್ಲ ಟ್ಯಾಕ್ಟರ್ ಎರಡರಲ್ಲೊಂದು ಕೂರಿಸ್ಬಿಟ್ಟು ಇದು ಮಾಡಿ ಕಳಿಸೋದು ದೇವ್ರನ್ನ. ಆವಾಗ ಪೊರ್ಕೆ ದೇವಸ್ಥಾನ ಗುಡಿಸೋದಕ್ಕೆ, ಆಮೇಲೆ ಅಕ್ಕಿ ಅಂತೆ, ಬೆಲ್ಲ ಅಂತೆ, ಇದೆಲ್ಲ ರಾಗಿ ಅಂತ ಎಲ್ಲ ದೇವಸ್ಥಾನಕ್ಕೆ ಕೊಡೋರು, ಬೆಳೆದಿರೋರೆಲ್ಲ ದೇವಸ್ಥಾನಗಳಿಗೆ ಕೊಡ್ತಾರೆ. ಅದನ್ನು ನೋಡೋಕೆ ಚೆನ್ನಾಗಿರುತ್ತೆ. ಲಾಸ್ಟ್ನೇ ದಿನ ಅನ್ಬೋದು ಇದನ್ನು. ಇನ್ನು ಮುಂದಿನ ವರ್ಷಕ್ಕೆ ಈ ಥರ ಹಬ್ಬ ಆಗೋದು. ನಮ್ಮೂರಲ್ಲಿ ಒಂದು ವಾರ ಹಬ್ಬ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಈ ಹಬ್ಬನ. ಇನ್ನು ಆ ಬಿಸ್ಲಿಗೆ ಹೊತ್ಕೊಂಡು ನಿಂತ್ಕೊಳಕ್ಕೆ ಆಗ್ತಾಯಿಲ್ಲ, ದೇವಸ್ಥಾನ ನೆರಳಲ್ಲಿ ನಿಂತ್ಕೊಂಡು. ಇನ್ನು ಇದು ದೇವ್ರನ್ನ ಲಾರಿ ಮೇಲೆ ಕೂರಿಸಿರೋವಂಥ video. Thank you for watching.